ಇನ್ನು ಸಾಲ ಕೊಡುವಾಗಲೇ ಒಂದು ಲೆಕ್ಕ, ವಸೂಲಿ ಶುರು ಆದ್ಮೇಲೆ ಮತ್ತೊಂದು ಲೆಕ್ಕ. ಮೈಕ್ರೋ ಫೈನಾನ್ಸ್ಗಳ ಹಾವಳಿಗೆ ಸಾವಿರಾರು ಜನ ನಲುಗಿ ಹೋಗಿದ್ದಾರೆ. ಬಲವಂತವಾಗಿ ಸಾಲ ವಸೂಲಿ ಮಾಡಿದ್ರೆ ಹುಷಾರ್ ಅಂತ ನಿನ್ನೆಯಷ್ಟೇ CM Siddaramaiah ವಾರ್ನಿಂಗ್ ಕೊಟ್ಟಿದ್ದರು. ಸಿಎಂ ಹೀಗೆ ಹೇಳಿದ್ಮೇಲೂ ಫೈನಾನ್ಸ್ಗಳ ಕಿರುಕುಳ ನಿಂತಿಲ್ಲ. ಅದಕ್ಕೆ ಉದಾಹರಣೆ ಇಲ್ಲಿದೆ ನೋಡಿ.
ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ತೊಂದರೆ ಕೊಡ್ತಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಇಮಿಡಿಯೇಟ್ ಆಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಡಿಸಿ ಸಾಹೇಬ್ರಿಗೂ ದೂರ್ ಕೊಟ್ಟಿದ್ದೀವಿ, ಸಚಿವ ಮಹಾದೇವಪ್ಪಗೂ ದೂರ್ ಕೊಟ್ಟಿದ್ದೀವಿ, ಯಾರಿಗೆ ಹೇಳಿದ್ರು ಪ್ರಯೋಜನ ಆಗಿಲ್ಲ. ಇದು ಸಿಎಂ ತವರು ಜಿಲ್ಲೆ ಮೈಸೂರು ರೈತನ ಅಳಲು. ನಿನ್ನೆಯಷ್ಟೇ ಮಹತ್ವದ ಸಭೆ ನಡೆಸಿ ಫೈನಾನ್ಸ್ ಕಂಪನಿಗಳಿಗೆ CM Siddaramaiah ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಯಾವುದೇ ಟಾರ್ಚರ್ ಕೊಡಬಾರ್ದು ಅಂತ ಎಚ್ಚರಿಕೆಯನ್ನು ನೀಡಿದ್ರು. ಯಾರಾದ್ರೂ ಟಾರ್ಚರ್ ಕೊಟ್ರೆ ಡಿಸಿ ಕಚೇರಿಯಲ್ಲಿ ಸಹಾಯವಾಣಿ ತೆರಿತೀವಿ, ದೂರ್ ಕೊಟ್ರೆ ಕ್ರಮ ತೆಗೆದುಕೊಳ್ತೀವಿ ಅಂದಿದ್ರು.
ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಸಹಾಯವಾಣಿಯನ್ನ ತೆರೀತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿದ್ದೀವಿ. ಅಲ್ಲಿ ದೂರುಗಳನ್ನು ಕೊಡಬಹುದು.
ಹೀಗೆ CM Siddaramaiah ಭರವಸೆ ನೀಡಿ ಇಪ್ಪತ್ನಾಲ್ಕು ಗಂಟೆ ಕಳೆದಿಲ್ಲ, ಅಷ್ಟರಲ್ಲೇ ಮೈಸೂರಿನಿಂದ ರೈತನೋರ್ವ ಫೈನಾನ್ಸ್ ಕಾಟಕ್ಕೆ ಬೇಸತ್ತು ಹೋಗಿದ್ದಾನೆ, ಅಳಲು ತೋಡ್ಕೊಂಡಿದ್ದಾನೆ. ಖುದ್ದು ಸಿಎಂ ಕಠಿಣ ಕ್ರಮದ ಎಚ್ಚರಿಕೆ ಕೊಟ್ಟರು ನಿಲ್ಲದ ಫೈನಾನ್ಸ್ ಕಿರುಕುಳ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಕೆ ಬಳತ್ತೂರು ಗ್ರಾಮದ ರೈತ ನಂಜಪ್ಪ ಟ್ರ್ಯಾಕ್ಟರ್ ಖರೀದಿಗಾಗಿ ಐದು ಲಕ್ಷ ರೂಪಾಯಿ ಸಾಲ ತೆಗೆದುಕೊಂಡಿದ್ರು. ಮೂರ್ ಲಕ್ಷ ಸಾಲ ಮರುಪಾವತಿ ಮಾಡಿದಾರಂತೆ. ಆದ್ರೆ ಇನ್ನೂ ಒಂಬತ್ತು ಲಕ್ಷ ಕಟ್ಟಬೇಕು, ಹತ್ತು ಲಕ್ಷ ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟು ಟಾರ್ಚರ್ ಕೊಡ್ತಿದಾರಂತೆ.
ನಾವು ತಗೊಂಡಿದ್ದು ಐದು ಲಕ್ಷ, ಐದು ಲಕ್ಷದಲ್ಲಿ ಮೂರು ಲಕ್ಷ ಕಟ್ಟಿ ಇನ್ನು ಎರಡು ಲಕ್ಷ ಬ್ಯಾಲೆನ್ಸ್ ಇತ್ತು. ಈಗ ಒಂಬತ್ತು ಲಕ್ಷ ಹತ್ತು ಲಕ್ಷ ಕಟ್ಟಿ ಅಂದ್ಕೊಂಡು ನಮಗೆ ನೋಟಿಸ್ ಕೊಟ್ಟು ಇವೆಲ್ಲ ಮಾಡ್ತಾ ಇದ್ದಾರೆ. ನಮಗೆ ಪುನಃ ನೋಟಿಸ್ ಮೇಲೆ ನೋಟಿಸು, ನೋಟಿಸ್ ಮೇಲೆ ನೋಟಿಸ್ ಕಳಿಸಿ ತಮಿಳ್ನಾಡು ಕೇಸ್ ಹಾಕಿದ್ದಾರೆ. ಆ ಕೇಸ್ನಲ್ಲಿ ಈಗ ಕೇಸ್ ಕೇಸ್ನೇ ನಡ್ಸವು.
ಹಸು ಮಾರಿದ್ರು ತೀರದ ಸಾಲ, ವೃದ್ಧ ದಂಪತಿ ಕಣ್ಣೀರು. ದಾವಣಗೆರೆಯಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿಯ ಕಿರುಕುಳಕ್ಕೆ ವೃದ್ಧ ದಂಪತಿ ಕಣ್ಣೀರ್ ಹಾಕ್ತಿದ್ದಾರೆ. ಕತ್ತಲಗೆರೆ ಗ್ರಾಮದ ರೇಣುಕಮ್ಮ ಅನಾರೋಗ್ಯದ ಕಾರಣ ಸಾಲ ಮಾಡಿದ್ದರು. ಫೈನಾನ್ಸ್ ಕೊಟ್ಟವರ ಕಿರುಕುಳ ತಾಳದೆ ಹಸು ಮಾರಿ ಸಾಲ ತೀರ್ಸಿದ್ರು. ಇದೀಗ ಮತ್ತೊಂದು ಸಾಲದ ಕಂತು ಕಟ್ಟೋದಕ್ಕೆ ಆಗ್ತಿಲ್ಲ. ದಿನಾ ಮನೆ ಬಳಿ ಬರೋ ಸಿಬ್ಬಂದಿ ಸಾಲ ಪಾವತಿಸುವಂತೆ ಹಿಂಸೆ ನೀಡ್ತಿದ್ದಾರೆ. ವೃದ್ಧ ದಂಪತಿ ಕಂಗೆಟ್ಟು ಹೋಗಿದ್ದಾರೆ. ಇಂದು ಮತ್ತೊಮ್ಮೆ ಈ ಬಗ್ಗೆ ಮಾತನಾಡಿದ CM Siddaramaiah, ಫೈನಾನ್ಸ್ ಸಿಬ್ಬಂದಿಯ ಕಿರುಕುಳ ಏನಾದರೂ ಇದ್ರೆ ಕಠಿಣ ಕ್ರಮ ತೆಗೆದುಕೊಳ್ತೀವಿ, ದೂರು ಸ್ವೀಕರಿಸಲು ಸಹಾಯವಾಣಿಯನ್ನ ತೆಗಿತೀವಿ ಅಂತ ತಿಳಿಸಿದ್ರು.
ಇಲ್ಲ, ಅವರು ಯಾರಿಗೆ ತೊಂದರೆ ಆಗಿದೆ ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಇಂತ ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ಅಥವಾ ಮನಿ ಲೆಂಡರ್ಸು ಯಾರು ತೊಂದರೆ ಕೊಡ್ತಾರೆ ಅಂತೇಳಿ ಅದಕ್ಕೆ ಸಹಾಯವಾಣಿಗಳು ಮಾಡ್ತಾ ಮಾಡ್ತಾ ಇದ್ದೀವಿ ಡಿ ಸಿ ಆಫೀಸ್ಗಳಲ್ಲಿ.
ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಇಮಿಡಿಯೇಟ್ ಆಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಮೈಕ್ರೋ ಫೈನಾನ್ಸ್ ಹಾವಳಿ ನಿಯಂತ್ರಣಕ್ಕೆ ನೂತನ ಕಾನೂನು ತರೋದಕ್ಕೆ ಸರ್ಕಾರ ಪ್ರಯತ್ನ ಮಾಡ್ತಿದೆ ಅಂತ ಗದಗದಲ್ಲಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಇನ್ನು ಸಚಿವ ಕೃಷ್ಣ ಬೈರೇಗೌಡ ಕೇಂದ್ರ ಸರ್ಕಾರಕ್ಕೆ ತಿವಿದು ಅವ್ರು ಸುಮ್ನೆ ಕೂತ್ರು ನಾವು ಸುಮ್ನೆ ಕೂರಲ್ಲ ಅಂತ ಗುಡುಗಿದ್ದಾರೆ. ಸಂತೋಷ್ ಲಾಡ್ ಕೂಡ ಕಿರುಕುಳ ಕೊಟ್ರೆ ಸುಮ್ನೆ ಬಿಡಲ್ಲ ಅಂತ ವಾರ್ನ್ ಮಾಡಿದ್ದಾರೆ.
ಇನ್ನೊಂದು ಮೂರ್ನಾಲ್ಕು ದಿವಸದೊಳಗೆ ಕಾನೂನಿನ ಸ್ವರೂಪ ಬರ್ತದೆ.
ಕೇಂದ್ರ ಸರ್ಕಾರದ್ದು ಆರ್ ಬಿ ಐದು ಇದ್ದರೂ ಸಹ ಅವರು ಜವಾಬ್ದಾರಿಯಲ್ಲಿ ಮೈಮರೆತಿದ್ದಾರೆ, ಎಚ್ಚರ ತಪ್ಪಿದ್ದಾರೆ ಅಂಥೇಳಿ ನಾವು ರಾಜ್ಯ ಸರ್ಕಾರ ಇವತ್ತು ಈ ಒಂದು ತಪ್ಪು ಕೆಲಸಗಳು ಏನು ನಡೀತಾ ಇದೆ ಅದರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಳಿಕ್ಕೆ ನಾವು ಮುಂದಾಗಿದ್ದೇವೆ.
ಅಲ್ಲ, ಈ ಥರದ್ದು ದೌರ್ಜನ್ಯಗಳು ಎಲ್ಲಿ ಬರ್ತಾ ಇದ್ದಾವೆ, ನಾವು ಪೊಲೀಸರಿಗೆ ಆಲ್ರೆಡಿ ತಾಕೀತು ಕೂಡ ಮಾಡಿದ್ದೀವಿ. ಕಂಪ್ಲೇಂಟ್ಸ್ನ ಭಾಳ ಸೀರಿಯಸ್ ಆಗಿ ನಾವು ಪರಿಗಣಿಸ್ತೀವಿ.
ಈಗಾಗಲೇ ನೋಟಿಸ್ಗಳು ಕೊಟ್ಟು ಯಾರಾದರೂ ಮೈಕ್ರೋ ಫೈನಾನ್ಸರು ಬಲವಂತವಾಗಿ ರೈತರುಗಳ ಹತ್ರ, ಬಡವ್ರ ಹತ್ರ ಹಣ ವಸೂಲಿ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ದಾಖಲೆ ನಾವು ಮಾಡಬೇಕು ಅಂತೇಳಿ ಈಗಾಗಲೇ ಆದೇಶ ಹೊರಡಿಸಿದ್ದೀವಿ.
ಇನ್ನು ಸಿಎಂ ಎಚ್ಚರಿಕೆಯ ಬಳಿಕ ಗದಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಮೈಕ್ರೋ ಫೈನಾನ್ಸ್ ಪ್ರತಿನಿಧಿಗಳೊಂದಿಗೆ ಎಸ್ಪಿ ನೇಮಗೌಡ ಸಭೆ ನಡೆಸಿ ಅಮಾಯಕ ಜನರಿಗೆ ಕಿರುಕುಳ ನೀಡದಂತೆ ತಾಕೀತು ಮಾಡಿದ್ದಾರೆ. ಆರ್ಬಿಐ ನಿಯಮ ಮೀರಿ ವರ್ತಿಸುವಂತೆ ಇಲ್ಲ ಅಂತಾನೂ ಎಚ್ಚರಿಕೆ ನೀಡಿದ್ದಾರೆ. ಸಚಿವರು ಹೇಳ್ತಾ ಇರುವಂತೆ ಆದಷ್ಟು ಬೇಗ ಕಾನೂನು ಜಾರಿಯಾದ್ರೆ ಫೈನಾನ್ಸ್ ಗೂಂಡಾಗಿರಿಗೆ ಬ್ರೇಕ್ ಬೀಳಬಹುದು. Bureau report, T V nine.